ಹಾಗಾದರೆ ನಮಸ್ಕಾರ, ಜ್ಯೋತಿಷ್ಯ ಜ್ಞಾನ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಇವತ್ತಿನ ಒಂದು ವಿಡಿಯೋದಲ್ಲಿ ಧನುರಾಶಿಯರನ್ನು ನೀವೇನಾದರೂ ಇಂಪ್ರೆಸ್ ಮಾಡಬೇಕಾದ್ರೆ, ಧನುರಾಶಿಯರನ್ನು ನಿಮ್ಮ ಹತ್ರ ಒಂದು ಅಟ್ರಾಕ್ಟಿವ್ ಆಗಿ ಮಾಡಬೇಕಾದ್ರೆ ನೀವು ಯಾವುದೆಲ್ಲ ಒಂದು ವಿಷಯಗಳನ್ನು ಗಮನದಲ್ಲಿ ಇಟ್ಕೊಳ್ಬೇಕಾಗ್ತದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಮೊದಲನೇದಾಗಿ, ನೀವು ಧನುರಾಶಿಯರನ್ನು ಇಂಪ್ರೆಸ್ ಮಾಡಬೇಕಾದ್ರೆ ನಿಮಗೆ ಒಂದು ಸಂವೇದನಾಶೀಲತೆ ಇರಬೇಕು. ಅಂದರೆ ನೀವು ತುಂಬ ಒಂದು ಸೆನ್ಸಿಟಿವ್ ಆಗಿರಬೇಕು ಮತ್ತು ಜೀವನವನ್ನು ಸಮರ್ಥವಾಗಿ ಒಂದು ನಿರ್ವಹಿಸುವಂಥ ಒಂದು ಗುಣ ಸಾಮರ್ಥ್ಯ ನಿಮಗೆ ಇರಬೇಕಾಗ್ತದೆ. ಈ ಎರಡು ಗುಣ ನಿಮ್ಮಲ್ಲಿದ್ದರೆ ಧನುರಾಶಿಯವರು ನಿಮ್ಮತ್ತ ಸ್ವಾಭಾವಿಕವಾಗಿ ಅಟ್ರಾಕ್ಷನ್ಗೆ ಒಳಗಾಗ್ತಾರೆ ಅಂತ ಹೇಳ್ಬೋದು. ಮತ್ತು ಇಲ್ಲಿ ಎರಡನೇ ಪಾಯಿಂಟ್ ಅಂತ ಹೇಳಿದ್ರೆ, ಇವರು ತುಂಬ ಒಂದು ಅಟ್ರಾಕ್ಟಿವ್ ಪರ್ಸನಾಲಿಟಿ ಮತ್ತು ನಿಮ್ಮಲ್ಲಿ ಒಂದು ತುಂಬ ಒಂದು ಆಕರ್ಷಕ ವ್ಯಕ್ತಿತ್ವ ಮತ್ತು ನಿಮ್ಮಲ್ಲಿ ಒಂದು ವಿಶೇಷವಾದಂಥ ಒಂದು ಬುದ್ಧಿ ಕೌಶಲ್ಯತೆ ಇದ್ದರೆ ಇವರನ್ನು ನೀವು ತುಂಬ ಒಂದು ಬೇಗ ಇಂಪ್ರೆಸ್ ಮಾಡ್ಬೋದು. ಯಾಕಂದರೆ ಇವರು ಬುದ್ಧಿಬಲಕ್ಕೆ ತುಂಬ ಒಂದು ಬುದ್ಧಿಬಲವನ್ನು ತುಂಬ ಒಂದು ಇಷ್ಟಪಡ್ತಾರೆ. ಯಾವುದೇ ಒಂದು ವ್ಯಕ್ತಿಗೆ ತುಂಬ ಒಂದು ಬುದ್ಧಿ ಕೌಶಲ್ಯ ಮತ್ತು ಆಕರ್ಷಕ ವ್ಯಕ್ತಿತ್ವ ಇದ್ದರೆ ಅದು ಸಹಜವಾಗಿ ಇವರನ್ನು ಇಷ್ಟಪಡುವಂತೆ ಮಾಡ್ತದೆ. ನೆಕ್ಸ್ಟ್ ಮೂರನೇ ಪಾಯಿಂಟ್ ಅಂತ ಹೇಳಿದ್ರೆ, ಇವರಿಗೆ ಈ ಧನುರಾಶಿಯವರಿಗೆ ಮೋಜು ಮಸ್ತಿ ಮತ್ತು ಅಡ್ವೆಂಚರು, ಸಾಹಸ ಇದೆಲ್ಲ ತುಂಬ ಒಂದು ಇಷ್ಟ ಆಗ್ತದೆ. ಹೀಗಾಗಿ ನೀವು ಕೂಡ ಏನಾದರೂ ಈ ಮೋಜು ಮಸ್ತಿ, ಸಾಹಸ, ಅಡ್ವೆಂಚರು ಇದೆಲ್ಲ ನೀವು ಒಂದು ವೇಳೆ ಇಷ್ಟಪಡುವಂಥ ಒಂದು ವ್ಯಕ್ತಿಗಳಾಗಿದ್ದರೆ ಇವರನ್ನು ನೀವು ಬೇಗ ಒಂದು ಇಂಪ್ರೆಸ್ ಮಾಡುವಂಥ ಒಂದು ಸಂಭವನೀಯತೆ ಇರ್ತದೆ. ಯಾಕಂದರೆ ಇವರು ಸ್ವಭಾವತವಾಗಿ ಇವರು ಈ ಒಂದು ಎಲ್ಲ ಒಂದು ಇಷ್ಟಪಡ್ತಾರೆ. ಅಂದರೆ ಈ ಅಡ್ವೆಂಚರು, ಟ್ರಾವೆಲಿಂಗು, ಮೋಜು ಮಸ್ತಿ ಇದನ್ನೆಲ್ಲ ಅವರು ಧನುರಾಶಿಯವರು ತುಂಬ ಒಂದು ಇಷ್ಟಪಡ್ತಾರೆ. ಆ ಕಾರಣ ನೀವು ಇದರ ಒಂದು ಕ್ವಾಲಿಟಿ ಹೊಂದಿದರೆ ಇವರನ್ನು ಅಟ್ರ್ಯಾಕ್ಟ್ ಮಾಡ್ಬೋದು. ಮತ್ತು ನೆಕ್ಸ್ಟ್ ಪಾಯಿಂಟ್ ಅಂತ ಹೇಳಿದ್ರೆ, ಧನುರಾಶಿಯವರಿಗೆ ಸ್ವಲ್ಪ ಮೂಡ್ ಸ್ವಿಂಗು ಸಮಸ್ಯೆ ಇರ್ತದೆ. ಅಂದರೆ ಇವರ ಮೂಡಿದೆಯಲ್ಲ ಸ್ವಿಂಗ್ ಆಗ್ತಾ ಇರ್ತದೆ, ಬೆಳಗ್ಗಿರುವಂಥ ಮೂಡು ಸಂಜೆ ಇರಲ್ಲ. ಇದನ್ನು ಕೂಡ ನೀವೊಂದು ಅರ್ಥ ಮಾಡಿಕೊಂಡ್ರೆ ಇದು ಇವರಿಗೆ ತುಂಬ ಒಂದು ಇಷ್ಟ ಆಗ್ತದೆ. ಮತ್ತು ನೆಕ್ಸ್ಟ್ ಪಾಯಿಂಟ್ ನೋಡೋದಾದರೆ, ಇವರಿಗೆ ಸ್ವತಂತ್ರ ಮತ್ತು ಆತ್ಮನಿರ್ಭರತೆಯ ವ್ಯಕ್ತಿ ಆಗಿರ್ತಾರೆ ಇವರು ಧನುರಾಶಿಯವರು. ಸ್ವತಂತ್ರ ಪ್ರವೃತ್ತಿ ಮತ್ತು ತುಂಬ ತಾವು ಸ್ವಾವಲಂಬಿಯಾಗಿ ಒಂದು ಬದುಕಬೇಕು ಅಂತ ಒಂದು ಥಿಂಕಿಂಗ್ ಇವರಿಗಿರ್ತದೆ. ಆ ಕಾರಣ ನೀವು ಯಾವುದೇ ಕಾರಣಕ್ಕಾಗಿ ಧನುರಾಶಿಯವರ ಸ್ವಾಭಿಮಾನಕ್ಕೆ ಧಕ್ಕೆ ತರಬಾರ್ದು. ಈ ಥರ ಏನಾದರೂ ನೀವು ಅವರ ಸ್ವಾಭಿಮಾನಕ್ಕೆ ಏನಾದರೂ ಧಕ್ಕೆ ತಂದರೆ ಇವರಿಗೆ ಅಟ್ಯಾಚ್ ಆಗಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ಬೋದು.
ಮತ್ತು ಇವರು ಧನುರಾಶಿಯವರಿಗೆ ಬೇರೆ ಯಾರನ್ನು ಇಷ್ಟಪಡ್ತಾರೆ ಅಂತ ಹೇಳಿದ್ರೆ, ಇವರಿಗೆ ಒಂದು ಸಕಾರಾತ್ಮಕ ಯೋಚನೆ ಇರುವಂಥ ವ್ಯಕ್ತಿ ತುಂಬ ಒಂದು ಇಷ್ಟ ಆಗ್ತಾರೆ. ಯಾವುದೇ ವ್ಯಕ್ತಿ ಒಂದು ಪಾಸಿಟಿವ್ ಥಿಂಕಿಂಗ್ ಹೊಂದಿದರೆ ಇಷ್ಟ ಆಗ್ತಾರೆ ಇವರಿಗೆ. ಇದನ್ನು ಕೂಡ ನೀವು ಒಂದು ತುಂಬ ಒಂದು ಗಮನದಲ್ಲಿ ಇಟ್ಕೊಳ್ಬೇಕು. ಈ ಥರ ಒಂದು ಕ್ವಾಲಿಟಿ ನಿಮಗೆ ಇದ್ದರೆ ನೀವು ಸಹಜವಾಗಿ ಧನುರಾಶಿಯವರನ್ನು ಬೇಗ ಒಂದು ಇಂಪ್ರೆಸ್ ಮಾಡ್ಬೋದು. ಈ ವಿಡಿಯೋದಲ್ಲಿ ಇಷ್ಟೇ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.